ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತಿನ ಲಾಗಿಗೆ. ಇವತ್ತು ಏನಂದ್ರೆ ಸಿದ್ಧಾರೂಢರ ಜೋಳ್ಗಿ ಊರಿಗೆಲ್ಲ ಹೋಳ್ಗಿ, ಸಿದ್ಧಾರೂಢರ ಅಂಗಾರ ದೇಶಕ್ಕೆಲ್ಲ ಬಂಗಾರ ರೀ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೇಕು ನಾ ಎದ್ರ ಬಗ್ಗೆ ಮಾತಾಡತ್ತೇನಂತ ಅಂತ ಹೇಳಿ. ನೋಡ್ರಿ, ಸಿದ್ಧಾರೂಢರ ಅಜ್ಜಾರದ ಜಾತ್ರೆ ನಡ್ದೈತ್ರಿ ನಮ್ಮ ಹುಬ್ಬಳ್ಳಿ ಒಳಗೆ. ನಾವೆಲ್ಲರಿಗೂ ಸಮಸ್ತ ಕನ್ನಡಿಗರಿಗೂ ಹೇಳತ್ತೇನೆ ನೋಡ್ರಿ, ಬರ್ರಿ ನಮ್ಮ ಸಿ ಹುಬ್ಬಳ್ಳಿಗೆ ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ರಿ. ಮ ಜಾತ್ರೆ ಮಾತ್ರ ಮಸ್ತ್ ಇರ್ತೈತಿ ನೋಡ್ರಿ. ಶಿವರಾತ್ರಿ ಇರ್ತೈತಿ ನೋಡ್ರಿ, ಶಿವರಾತ್ರಿ ದಿನ ಉಪವಾಸ ಇರ್ತೈತಲ್ರಿ, ಅವತ್ತು ಮರುದಿನ ಅಮಾವಾಸ್ಯೆ ಇರ್ತೈತ್ರಿ. ಅಮಾವಾಸ್ಯೆ ದಿನ ತೇರು ಎಳಿತಾರ. ಈಗ ಬರ್ರಿ, ಈಗ ಅಲ್ಲಿ ಸಿದ್ಧಾರೂಢ ಅಜ್ಜಾರ ದರ್ಶನ ಆತು. ಆಮ್ಯಾಗ ಇಲ್ಲಿ ಗುರುನಾಥ ಅಜ್ಜಾರದ ದರ್ಶನ ಮಾಡ್ಕೊಳಕ್ಕೆ ಹೊಂಟೇವಿ. ಒಳಗೆ ಕ್ಯಾಮ್ರಾ ಅಲೋ ಮಾಡಂಗಿಲ್ಲ ರೀ. ಸ ಮುಂದೆ ಮುಂದಿನ ಅಷ್ಟೇ ತೋರಿಸ್ತೇನೆ ನಾನು ನಿಮ್ಗೆ. ಇದು ನಂದು ಎರಡನೇ ಲಾಗ್ ಅನ್ಕೊಂತೇನೆ ನಾನು ಮಠದೊಳಗೆ. ನೋಡ್ರಿ, ಇದು ಕೈಲಾಸ ಮಂಟಪ. ಕೈಲಾಸ ಮಂಟಪ ಅನ್ಕರ್ ಇಷ್ಟು ಚಂದ ಡೆಕೋರೇಷನ್ ಮಾಡಿದ್ರಂದ್ರೆ ನಾ ಹೇಳಾಕ ವಲ್ಲೆ ನೋಡ್ರಿ. ಅದನ್ನು ನೀವ ಕಣ್ಣಿಲ್ಲೇ ನೋಡ್ಬಿಡ್ರಿ. ಕೇದಾರ್ನಾಥ್ ಗುಡಿನ ಇಲ್ಲೇ ರೆಡಿ ಮಾಡಿಬಿಟ್ಟಿದ್ರು ನೋಡ್ರಿ. ಸಾಕ್ಷಾತ್ ಕೇದಾರ್ನಾಥನ ನೋಡ್ದಂಗೆ ಆತು ನೋಡ್ರಿ ನನಗನ್ಕರ. ಅಷ್ಟು ಚಂದ ಡೆಕೋರೇಷನ್ ಮಾಡ್ಯಾರ್ರಿ, ಭಾಳ ಚಂದ ಮಾಡಿದ್ರು. ನೀವು ಬರ್ರಿ ಹುಬ್ಳಿಗೆ, ಇನ್ನೂ ಜಾತ್ರೆ ಒಂದು ತಿಂಗ್ಳು ಇರ್ತೈತಿ, ಬಂದು ಜಾತ್ರೆ ಮಾಡ್ಕೊಂಡು ಹೋಗ್ರಿ. ಆಮೇಲೆ ಕಾಯಿ ಹೊಡ್ಸ್ಕೊ ಹಣ್ಕಾಯಿ ಮಾಡಿಸ್ಕೊಂಡು ಹೋಗ್ರಿ ಅಂತ ಅಂತ ಅಂಥೇಳಿ ಹೇಳ್ಕೊಂತ ಈಗ ನೋಡ್ರಿ, ಈಗ ಲಾಗ್ ಸ್ಟಾರ್ಟ್ ಮಾಡೇನಿ. ಹೆಂಗೆ ಅನಿಸ್ತಂತ ಹೇಳಿ ನಿಮಗೂ ಜಾತ್ರೆ ಅಂತೇಳಿ ಪ್ಲೀಸ್ ನಂಗೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಆಮ್ಯಾಗ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮ್ಯಾಗ ಸಿದ್ಧಾರೂಢ ಸಿದ್ಧಾರೂಢ ಅಜ್ಜಾರ್ ನೋಡ್ರಿ, ಮಹಾ ಸಾಧುಗಳ್ರಿ ಅವ್ರು. ಅವ್ರ ಬಗ್ಗೆ ಏನು ಹೇಳ್ಬೇಕ್ರಿ, ಮಠ ಅಂದ್ರನ ಅಷ್ಟು ಚಂದ ಐತಿ. ಅಲ್ಲಿ ಹೋಗಿ ಒಂದು ಹತ್ತು ನಿಮಿಷ ಕುಂತು ಬಂದ್ರೆ ಏನಾರ ಇರುವಲ್ದಾಕದ ಟೆನ್ಷನ್, ಫುಲ್ ಮೈಂಡ್ ಫ್ರೆಶ್ ಆಕೈತೆ ನೋಡ್ರಿ. ಹಂಗೆ ಇಲ್ಲೊಂದು ಸ್ವಲ್ಪ ಈ ಸೈಡ್ ಬಂದ್ವಿ. ಆಮ್ಯಾಗ ಈಶ್ವರ ಗುಡಿ ಇತ್ತು, ಅಲ್ಲಿ ಈಶ್ವರ ಗುಡಿ ಒಳಗೂ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡ್ರಿ. ಆಮ್ಯಾಗ ಈಗ ನೋಡ್ರಿ, ಈಗ ಈಗ ಇನ್ಮ್ಯಾಗ ಈಗ ಜಾತ್ರೆ ತೋರ್ಸಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಬಳಿ ಇಡ್ಸ್ಕೊಳ್ಳೋರು ಬಳಿ ಇಡ್ಸ್ಕೊಳಕತ್ತಿದ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ, ಇಲ್ಲಿ ಅರ್ಶಿನ ಕುಂಕುಮ ವಿಭೂತಿ ತೊಗೊಳೋ ತೊಗೊಳತ್ತಿದ್ರಿ. ಕೀ ಚೈನ್ ಗೀ ಚೈನ್ ಎಲ್ಲ ಮಾರಾಕತ್ತಿದ್ರು ಇಲ್ಲಿ. ನಾವು ಒಂದು ಸ್ವಲ್ಪ ಕುಂಕುಮ ವಿಭೂತಿ ಆಮ್ಯಾಗ ಗುಗ್ಗಳ ಅದು ಏನೇನೋ ತೊಗೊಂಡ್ವಿ. ಆಮ್ಯಾಗ ನೋಡ್ರಿ, ರಾತ್ರಿ ಆದ ಕೂಡಲೇ ಹಿಂಗೆಲ್ಲ ಹಿಂಗೆ ಲೈಟ್ ಹಾಕ್ಬಿಡ್ತಾರೆ ಸಿದ್ಧಾರೂಢ ಮಠಕ್ಕೆ ರೀ. ಏನು ಮಸ್ತ್ ಕಾಣ್ತೈತೆ ಅಂದ್ರೆ ಮಸ್ತ್ ಕಾಣ್ತೈತೆ ರೀ. ಆಮ್ಯಾಗ ಗದ್ಲೂ ಹಂಗೆ ಐತೆ ನೋಡ್ರಿ, ಭಾರಿ ಗದ್ಲಿತ್ತು. ಎಷ್ಟು ಗದ್ಲಿತ್ತು ಅಂದ್ರೆ ಹೇಳಕ್ಕೆ. ಈಗ ಬರ್ರಿ ಒಳಗೆ ಆಟ ಆಡಕ್ಕೆ ಎಂಟ್ರ್ ಆಗೋಣಂತ. ಈಗ ಆಲ್ರೆಡಿ ಇಲ್ಲಿ ನೋಡ್ರಿ, ಇಲ್ಲಿ ಮೇಕಪ್ಪಿನ ಸೆಟ್ಸ್ ಅವ ಏನೇನೋ ಇಟ್ ಇಟ್ಟಾರೆ. ಆಮ್ಯಾಗ ಇಲ್ಲಿ ಹೇರ್ ಬ್ಯಾಂಡು ಕಿವ್ಯಾನು ಗಿವ್ಯಾನು ಏನೇನೋ ಮಾರಾಕ ಬಂದಿದ್ದು ನೋಡ್ರಿ ಜಾತ್ರೆ ಒಳಗೆ. ಏನ ಅನ್ರಿ, ಜಾತ್ರೆ ಲಕ್ಷಣ ಬೇರೆ ನೋಡ್ರಿ. ಇದು ಹೇಳ್ತೇನೆ, ನಮ್ಮ ಹುಬ್ಬಳ್ಳಿ ಒಳಗಿನ ದೊಡ್ಡ ಜಾತ್ರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಆಮ್ಯಾಗ ಇಲ್ಲಿ ಇದು ನೋಡ್ರಿ, ಇದು ಒಂದು ಟೈಪ್ ಆಟ ಆಡೋದು ಹಿಂಗೆ ರಿಂಗ್ ಹೋಗಿದ್ರೆ ಅದೇನೋ ಅಂತಂತ ಅನಿಸ್ತು. ಅದು ನಂಗೆ ಒಂದು ಸ್ವಲ್ಪ ವೇಸ್ಟ್ ಆಫ್ ಮನಿ ಅನ್ಸ್ತು, ಸುಮ್ಮನೆ ಬಂದ್ವಿ ರೀ. ಆಮ್ಯಾಗ ಮುಂದೆ ಹಂಗೆ ಬಂದ್ವಿ ನೋಡ್ರಿ. ಇಲ್ಲಿ ಇಲ್ಲೆಲ್ಲ ಸ್ವಲ್ಪ ಗಿರ್ಮಿಟ್ಟ ಮಿರ್ಚಿ ಬಜ್ಜಿ ಅವೆಲ್ಲ ಮಾರಾಕತ್ತಿದ್ರು. ಹಂಗೆ ಮುಂದೆ ಬಂದ್ವಿ. ಹಂಗೆ ಮುಂದೆ ಬಂದಾದ್ಮ್ಯಾಗ ನೋಡ್ರಿ, ಇಲ್ಲಿ ಗಾಣ ಗಿಣ ಅದು ಏನು ಗಾಣ ನೋಡ್ರಿ, ಏನು ಮಸ್ತ್ ಐತಿ.
ನಾನು ಒಂದು ಸ್ವಲ್ಪ ಏನಾರ ಒಂದು ಆಡ್ಬೇಕಂತಂತೇಳಿ ಟ್ರೈ ಮಾಡಿದೆ, ಆದ್ರೆ ಬಾ ಭಾಳ ರಶ್ ಇರೋದ್ರ ಸಂಬಂಧ ಆಟ ಆಡಲಿಲ್ಲ. ಪಾ ಈ ರಶ್ ಒಳಗೆ ಯಾರು ಆಟ ಆಡ್ತಾರಂತಂತೇಳಿ ಸ್ವಲ್ಪ ಸರ್ದೆ ನಾನು. ರಶ್ಶೂ ಹಂಗೆ ಐತ್ರಿ. ಆಮ್ಯಾಗ ನೋಡಾಕ ಕಣ್ಣಿಗೂ ಭಾಳ ಚಂದ ಅನ್ಸೈತಿ. ಲೈಟ್ ಗೀಟ ಭಾರಿ ಮಾಡಿರ್ತಾರೆ ನೋಡ್ರಿ. ಎಲ್ಲರೂ ನಮ್ಮ ಹುಬ್ಳಿಗೆ ಬರ್ರಿ, ಜಾತ್ರೆ ಮಾಡಿರಿ. ಇನ್ನೂ ಒಂದು ತಿಂಗ್ಳು ಇರ್ತೈತಿ ಜಾತ್ರೆ ನೋಡ್ರಿ. ಮಸ್ತ್ ಎಂಜಾಯ್ ಮಾಡ್ಬೋದು ನೀವು. ಇಲ್ಲಿ ವಸತಿ ನಿಲಯಗಳು ಅದಾವು, ವಸತಿ ನಿಲಯಗಳೊಳಗೆ ಉಳ್ಕೋಬೋದು ನೀವು. ಉಳ್ಕೊಂಡು ಜಾತ್ರೆ ಮಾಡಿರಿ ನೋಡ್ರಿ. ಇಲ್ಲಿ ಮಸ್ತ್ ಐತಿ, ಇಲ್ಲಿ ಬೋಟ್ ಬಂದೈತಿ. ಆಮ್ಯಾಗ ಸಣ್ಣ ಹುಡುಗರು ಆಟ ಆಡುವ ಅನ್ಕರ್ ಇಷ್ಟು ಬಂದಾವ್ರಿ ಸಣ್ಣ ಹುಡುಗರು ಸಾಮಾನ ಹೇಳಾಕ್ ವಲ್ ನೋಡ್ರಿ. ಅವು ಏನೇನು ಭಾಳ ಬಂದಿದ್ರಿ ಸಣ್ಣ ಹುಡುಗರು ಆಟ ಆಟ ಆಡುವ ಅನ್ಕಾರ. ಬರ್ರಿ ಹಂಗೆ ಹೋಗೋಣಂತ ಮುಂದೆ. ಅಪ್ಪ ರಶ್ ಇಷ್ಟಿತ್ತಂದ್ರಿ ಕಾಲು ಇಡಾಕ ಜಾಗ ಇಲ್ಲ ನೋಡ್ರಿ ಅಲ್ಲಿ ಜಾತ್ರೆ ಒಳಗೆ. ಅಷ್ಟು ರಶ್ ಅಂದ್ರೆ ಅಷ್ಟು ರಶ್, ಅಷ್ಟು ಮಂದಿ ಅಂದ್ರೆ ಅಷ್ಟು ಮಂದಿ. ನಮ್ಮ ಸಿದ್ಧಾರೂಢ ಮಠಕ್ಕೆ ಎಲ್ಲೆಲ್ಲಿಂದ ಬಂದಿರ್ತಾರೆ ಅಂದ್ರಿ, ಬಾಂಬೆ, ದಿಲ್ಲಿ ಅಲ್ಲಿಂದೆಲ್ಲ ಬಂದಿರ್ತಾರೆ ನೋಡ್ರಿ ಭಕ್ತರು. ಎಲ್ಲೆಲ್ಲಿಂದ ಬಂದಿರ್ತಾರೆ ಅಂತಂದ್ರೆ ಭಾಳ ದೂರ ದೂರಿಂದ ಭಕ್ತರು ಅದಾರ ರೀ ಅಜ್ಜಾರಿಗೆ. ಹ್ಞೂ ನೋಡ್ರಿ ಹಿಂಗೆ ಆಟ ಆಡಿದ್ವಿ. ಆಮ್ಯಾಗ ಹಂಗೆ ಮುಂದೆ ಬಂದ್ವಿ ನೋಡ್ರಿ. ಸಣ್ಣ ಹುಡುಗ್ರು ಎಷ್ಟು ಚಂದ ಆಟ ಆಡತ್ತಾರೋ, ಜಿಕ್ಕೊಂತ ಜಿಕ್ಕೊಂತ ಭಾಳ ಚಂದ ಆಟಾಡತ್ತಾರ ನೋಡ್ರಿ. ನೋಡ್ರಿ ಬ್ಯಾಗ್ ಮಾರಾಕ ಬಂದಿದ್ವು. ಆಮ್ಯಾಗ ಇದೊಂದು ಸ್ವಲ್ಪ ಇಲ್ಲೆಲ್ಲ ಮಾರ್ಕೆಟ್ ಟೈಪ್. ಈಗ ಲೇಡೀಸ್ ಎಸ್ಪೆಷಲಿ ಲೇಡೀಸ್ ಮತ್ತು ಸಣ್ಣ ಹುಡುಗರು ತೊಗೋಬೋದು. ಬಳಿ ರೀ ಇವೆಲ್ಲ ಚಂದ ಅವಲ್ಲ ರೀ. ನೋಡ್ರಿ ಇಲ್ಲೆಲ್ಲ ಅಡ್ಗೆ ಸಾಮಾನು, ಜಗ್ಗ ಅಡ್ಗೆ ಸಾಮಾನು ನೋಡ್ರಿ. ನಾವು ಸಣ್ಣವರಿದ್ದಾಗ ಹೋದ ಕೂಡಲೇ ನಾ ನಾವೊಂದು ಗೊಂಬೆ ಕೊಡ್ಸನ್ನಕಿ ನಮ್ಮ ತಮ್ಮ ಒಬ್ಬವ ಲೇಸರ್ ಲೈಟ್ ಕೊಡ್ಸನ್ನವ. ಇದನ್ನ ಇದನ್ನ ಜಗಳ ತಕ್ಕೊಂಡು ಕೂತ್ ಬಿಡ್ತಿದ್ವಿ ನೋಡ್ರಿ ಅಲ್ಲಿ. ಕೊಡ್ಸಿದ್ರೆ ಸೈ ಅಂತೇಳಿ ಕೊಡ್ಸೋ ಮಟನೂ ಇಲ್ಲ, ವರ್ಷ ತೊಗೊಳ್ದರಿ ತೊಗೊಳ್ದರಿ ತೊಗೊಂಡು ಮನೆಗೆ ಬರ್ತಿದ್ವಿ ನೋಡ್ರಿ. ಆಮ್ಯಾಗ ಮಿರ್ಚಿ ಗಿರ್ಮಿಟ್ಟು ಅನ್ಕರ್ ಭಾರಿ ಟೇಸ್ಟ್ ಭಾರಿ ಟೇಸ್ಟ್ ಇರ್ತೈತ್ರಿ. ಬಾಯ್ ಬಾಯ್, ನಾನು ವ್ಲಾಗ್ ಇಲ್ಲೇ ಮುಗ್ಸಾತೇನೆ ರೀ.